ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವ ಅತ್ಯಂತ ನತದೃಷ್ಟ ಪಾತ್ರವೆಂದರೆ ಅದು ಕರ್ಣನದ್ದು. Kurukshetra ಯುದ್ಧದಲ್ಲಿಯೇ ಅತ್ಯಂತ ಪರಾಕ್ರಮಿಯಾದರೂ ಕೂಡ ಮೋಸದಿಂದ ಕೊಲ್ಲಲಾಯಿತು. ಕುಂತಿ ಪುತ್ರನಾದರೂ ಕೂಡ ದಾಸಿಯ ಪುತ್ರನಾಗಿ ಬದುಕಬೇಕಾಯಿತು. ವಿದ್ಯೆ ಕಲಿಸಿದ ಗುರುಗಳೇ ಕೊನೆಯಲ್ಲಿ ಶಾಪ ನೀಡಿದರು. ಸಾಮ್ರಾಟನಾಗುವ ಅರ್ಹತೆ ಇದ್ದರೂ ಕೂಡ ಅಂಗರಾಜನಾಗಿ ಬದುಕಬೇಕಾಯಿತು. ಅಪ್ರತಿಮ ಪರಾಕ್ರಮಿಯಾದರೂ ಕೂಡ ಸೂತಪುತ್ರನಾಗಿ ಬದುಕಬೇಕಾಯಿತು. ಕರ್ಣನನ್ನು ಜೀವನವಿಡೀ ಕಾಡಿದ್ದು ಸೂತಪುತ್ರ ಎಂಬ ಮಾತು. ಅಪ್ರತಿಮ ಪರಾಕ್ರಮಿಯಾದ ಕರ್ಣನ ಜೀವನದಲ್ಲಿಯೂ ಕೂಡ ಒಂದು ಸುಂದರವಾದ ಪ್ರೇಮಕಥೆ ಇತ್ತು. Karna ಅದೆಂಥ ಶ್ರೇಷ್ಠ ವ್ಯಕ್ತಿಯಾಗಿದ್ದ, ಅವನಲ್ಲಿ ಅದೆಂಥ ಆದರ್ಶಗಳು ಮನೆ ಮಾಡಿದ್ದವು, ಅವನ ಸಂಸ್ಕಾರ ಎಂಥದಿತ್ತು ಎಂಬುದು ಅರ್ಥವಾಗಬೇಕಾದರೆ ಅವನ ಪ್ರೇಮಕಥೆಯನ್ನು ತಿಳಿದುಕೊಳ್ಳುವುದು ಅನಿವಾರ್ಯವಾಗಿದೆ. ಕರ್ಣನ ಸುಮಧುರವಾದ ಪ್ರೇಮಕಥೆಯನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದು ಪಾಂಚಾಲ ದೇಶದ ರಾಜಕುಮಾರಿಯಾದ draupadiya swayamvara. ಅಲ್ಲಿ draupadi ಯನ್ನು ವಿವಾಹವಾಗಬೇಕಾದರೆ ದ್ರುಪದನ ಸವಾಲನ್ನು ಜಯಿಸಬೇಕಾಗಿತ್ತು. ಸ್ವಯಂವರದಲ್ಲಿ ಇರಿಸಲಾದ ದೇವಧನಸ್ಸನ್ನು ಎತ್ತಿ ಮೇಲೆ ತೂಗುತ್ತಿರುವ ಮೀನಿನ ಕಣ್ಣಿಗೆ ಬಾಣ ಹೊಡೆದು draupadi ಯನ್ನ ಒಲಿಸಿಕೊಳ್ಳಬೇಕಿತ್ತು. ಈ ಸ್ವಯಂವರಕ್ಕೆ ಅನೇಕ ರಾಜರುಗಳು ಆಗಮಿಸಿದ್ದರು. ಅವರಲ್ಲಿ ಒಬ್ಬ ಮಹಾರಥಿ Karna. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ರಾಜರುಗಳು ಮೀನಿನ ಕಣ್ಣಿಗೆ ಬಾಣ ಹೊಡೆಯುವುದು ಬಿಡಿ, ಯಾರಿಗೂ ಕೂಡ ಆ ದೇವಧನಸ್ಸನ್ನ ಮೇಲೆತ್ತಲಾಗಲಿಲ್ಲ. ಆಗ ಮಹಾರಥಿ Karna ಸ್ಪರ್ಧೆಗೆ ಇಳಿದ. ವಿಜಯ ಧನಸ್ಸನ್ನೇ ತನ್ನದಾಗಿಸಿಕೊಂಡ ಮಹಾವೀರನಿಗೆ ಈ ಧನಸ್ಸು ಯಾವ ಲೆಕ್ಕ? ಕೇವಲ ಒಂದೇ ಒಂದು ಕ್ಷಣದಲ್ಲಿ ಆ ಧನಸ್ಸನ್ನ ಒಂದೇ ಕೈಯಿನಿಂದ ಮಹಾರಥಿ ಕರ್ಣನು ಎತ್ತಿದ. ಇದನ್ನು ನೋಡಿ ಎಲ್ಲರೂ ಒಂದು ಕ್ಷಣ ದಿಗ್ಭ್ರಮೆಗೊಂಡರು. ಒಂದು ಕ್ಷಣ ಪಾಂಚಾಲಿಯು ಕೂಡ ಮನಸೋತಳು. ಇನ್ನೇನು Karna ಮೀನಿನ ಕಣ್ಣಿಗೆ ಬಾಣ ಹೊಡೆಯಬೇಕು ಎನ್ನುವಷ್ಟರಲ್ಲಿ ಕಪಟ ನಾಟಕ ಸೂತ್ರಧಾರಿ Krishna ಬಿಡಬೇಕಲ್ಲ. draupadi ಗೆ ಕಣ್ಸನ್ನೆ ಮಾಡಿ ಕರ್ಣನನ್ನು ನಿರಾಕರಿಸು ಎಂದನು. ಆಗ draupadi ಯು ನಾನು ಸೂತಪುತ್ರನನ್ನು ವಿವಾಹವಾಗುವುದಿಲ್ಲ ಎಂದಳು. ಈ ಮಾತುಗಳನ್ನು ಕೇಳಿಸಿಕೊಂಡ ಕರ್ಣನ ಮನದಲ್ಲಿ ಕಡಲವೇ ಸೃಷ್ಟಿಯಾಯಿತು ಮತ್ತು ಆತನ ಮನದಲ್ಲಿ ಹೆಣ್ಣಿನ ಬಗ್ಗೆ ಒಂದು ಬೇರೆ ಆಲೋಚನೆಯೇ ಮೂಡಿತು. ಆದರೆ ಮುಂದೆ ಮನಸ್ಸನ್ನು ಕಲ್ಲಾಗಿಸಿಕೊಂಡ ಕರ್ಣನ ಮನವು ಹೂವಾಗಿ ಅರಳುವ ಘಟನೆ ಒಂದು ನಡೆಯುತ್ತದೆ. ಒಂದು ದಿನ ಕರ್ಣನು ಕಾಡಿನಲ್ಲಿ ಹಾದು ಹೋಗುತ್ತಿರುವ ಸಂದರ್ಭದಲ್ಲಿ ಕಳ್ಳರ ಗುಂಪೊಂದು asavari ಯ ಮೇಲೆ ದೌರ್ಜನ್ಯವನ್ನ ನಡೆಸುತ್ತಿದ್ದರು. ಕರ್ಣನ ಕಣ್ಣಿಗೆ ಇದು ಬಿತ್ತು. ಇದನ್ನು ನೋಡಿದ ಮಹಾರಥಿ Karna ಹೇಗೆ ಸುಮ್ಮನಿದ್ದಾನು? ತಕ್ಷಣವೇ ಹೋಗಿ ಅವರನ್ನು ರಕ್ಷಿಸುತ್ತಾನೆ.
ಆ ಕಳ್ಳರನ್ನು ಹೊಡೆದು ಓಡಿಸುತ್ತಾನೆ. ಈ ಸಂದರ್ಭದಲ್ಲಿ ಮಹಾರಾಣಿ asavari ಯು ಮೂರ್ಛೆ ತಪ್ಪುತ್ತಾಳೆ. ಆ ಕಳ್ಳರ ಗುಂಪಿನಲ್ಲಿ ಒಬ್ಬ ಇದ್ದ ವ್ಯಕ್ತಿ Karna ನ ತಲೆಗೆ ಹೊಡೆಯುತ್ತಾನೆ. ಆಗ Karna ನು ಕೂಡ ಮೂರ್ಛೆ ತಪ್ಪುವ ಸ್ಥಿತಿಯಲ್ಲಿದ್ದರೂ ಕೂಡ ಆ ವ್ಯಕ್ತಿಯನ್ನ ಕೊಂದು ತಾನೂ ಕೂಡ ಮೂರ್ಛೆ ತಪ್ಪುತ್ತಾನೆ. ಆಗ ಮಹಾರಾಣಿಯ ಅಂಗರಕ್ಷಕರು ಬರುತ್ತಾರೆ. ಈತ ಅಂಗರಾಜ ಎಂದು ಗೊತ್ತಿಲ್ಲದೆ ಮಹಾರಾಣಿಯ ದಾಸಿಯಾದ padmavati ಯ ಮನೆಯಲ್ಲಿ Karna ನನ್ನು ಇರಿಸುತ್ತಾರೆ. ಆಗ padmavati ಯು Karna ನ ಸೌಂದರ್ಯಕ್ಕೆ ಮಾರು ಹೋಗುತ್ತಾಳೆ. ಮನದಲ್ಲಿಯೇ Karna ನನ್ನು ಪ್ರೀತಿಸುತ್ತಾಳೆ. Karna ನು ಎಚ್ಚರಗೊಂಡ ನಂತರ padmavati ಯನ್ನು ನೋಡಿ ಆಕೆಯ ಧೈರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದನು. ತಾನು ಅಂಗರಾಜನು ಎಂದು ತಿಳಿದ ತಕ್ಷಣ ಅವರೆಲ್ಲರೂ ಮೂಕವಿಸ್ಮಿತರಾದರು ಮತ್ತು ನಾವು ಮಹಾದಾನಿ Karna ನನ್ನು ನಮ್ಮ ಮನೆಯಲ್ಲಿ ಇರಿಸಿಕೊಂಡದ್ದೇ ನಮ್ಮ ಪುಣ್ಯ ಎಂದರು. ಅಷ್ಟರಲ್ಲಿ ಮಹಾರಾಣಿ asavari ಆಗಮಿಸುತ್ತಾಳೆ ಮತ್ತು Karna ನನ್ನು ಕಂಡು ಒಂದು ಕ್ಷಣ ಕಳೆದು ಹೋದಳು. ಇತ್ತ ಮಹಾರಥಿ Karna ನು ಕೂಡ ಆಕೆಯ ಸೌಂದರ್ಯಕ್ಕೆ ಶರಣಾದ. Karna ನು ಅಂಗರಾಜ ಎಂದು ಗೊತ್ತಾದ ತಕ್ಷಣವೇ Karna ನನ್ನು ಅರಮನೆಗೆ ಕರೆದುಕೊಂಡು ಹೋದರು. ಈ ಅರಮನೆಯಲ್ಲಿಯೇ ಅವರಿಬ್ಬರ ಪ್ರೇಮ ಕಥೆಯು ಮುಂದುವರೆಯಿತು. ಸ್ನೇಹಿತರೆ, ಮುಂದೆ ಏನಾಯಿತು ಎಂಬ ವಿಷಯವನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.